ನೀರು ಕುಡ್ಸೋದಕ್ಕೆ ಧನಂಜಯನ ಕರ್ಕೊ ಹೋಗ್ತಾ ಇದ್ದಾರೆ. ತಾಲೀಮ್ ಮುಂಚೆ ಪ್ರತಿಯೊಂದು ಆನೆಗಳನ್ನ ನೀರು ಕುಡ್ಸ್ಕೊಂಡು ಕರ್ಕೊಂಡ್ಬರ್ತಾರೆ. ಈಗ ಧನಂಜಯ ಆನೆಗೂ ಕೂಡ ನೀರು ಕುಡ್ಸೋಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆಲ್ರೆಡಿ ನಮ್ಮ ಪ್ರಶಾಂತ ಆನೆ, ಕಂಜನ್ ಎಲ್ಲ ಆನೆಗಳಿಗೂ ನೀರು ಕುಡ್ಸ್ಕೊಂಡು ಕರ್ಕೊ ಬರ್ತಾ ಇದ್ದಾರೆ. ಈಗ ಧನಂಜಯ ಆನೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನೀರು ಕುಡ್ಸೋದಕ್ಕೆ. ಕುಡ್ಸ್ಕೊಂಡು ಬಂದು ಇನ್ನು ತಾಲೀಮ್ಗೆ ರೆಡಿ ಆಗ್ತವೆ. ನಾನು ನೋಡ್ತಾ ಇರ್ಬೋದು, ನಮ್ಮ ಶ್ರೀಕಂಠ ಆನೆ ಕೂಡ ಇಲ್ಲೇ ನಿಂತಿದ್ದಾನೆ ರೆಡಿಯಾಗಿ. ಫುಲ್ ಆರಾಮಾಗಿ ಅವನೇ ನಿಂತ್ಕೊಂಡು. ಸೊ ನೋಡ್ತಾ ಇರ್ಬೋದು, ಈಗ ನಮ್ಮ ಗೋಪಿ ಮತ್ತು ಹೇಮಾವತಿ ಕೂಡ ಇಲ್ಲೇ ಇದ್ದಾಳೆ. ಈಗ ನಮ್ಮ ಕಾವೇರಿ, ಧನಂಜಯ, ಪ್ರಶಾಂತ ಪ್ರತಿಯೊಂದು ಆನೆಗಳಿಗೂ ಈಗ ಆಹಾರ ಕೊಡೋ ಸಮಯ. ಪ್ರತಿಯೊಂದು ಆನೆಗಳಿಗೂ ಹಸಿರುಲ್ಲು ಮತ್ತು ಭತ್ತ, ಅರಳುಪ್ಪು, ಬೆಲ್ಲ ಪ್ರತಿಯೊಂದು ಕೊಡ್ತಾ ಇದ್ದಾರೆ. ಇನ್ನು ಸಾಯಂಕಾಲ ತಾಲೀಮ್ಗೆ ಹೊರಡೋ ಟೈಮ್ ಆಗುತ್ತೆ. ಇವತ್ತು ಮೂಟೆ ತೂಕದ ತಾಲೀಮ್ನ ರದ್ದು ಮಾಡಿದ್ದಾರೆ ಇವತ್ತು. ಯಾಕೆಂದರೆ ನಿನ್ನೆ ಮೊನ್ನೆ ಎಲ್ಲ ಹೊತ್ತಿರೋದ್ರಿಂದ, ಸ್ವಲ್ಪ ಲಾಂಗ್ ಹೋಗಿರೋದ್ರಿಂದ ಸ್ವಲ್ಪ ಆನೆಗಳು ಕೂಡ ಟಯರ್ಡ್ ಆಗಿದ್ದಾವೆ. ಅದರಿಂದ ಸ್ವಲ್ಪ ಇವತ್ತು ಸ್ಟಾಪ್ ಮಾಡಿ ನಾರ್ಮಲ್ ತಾಲೀಮ್ನ ಮಾಡ್ತಾರೆ ಇವತ್ತು. ದಿನನಿತ್ಯ ಏನು ಮಾಡ್ತಾರೆ ತಾಲೀಮ್ನ, ಆ ರೀತಿ ಮಾಡ್ತಾರೆ ತಾಲೀಮ್ನ. ನೋಡೋಣ, ತಾಲೀಮ್ನ ತೋರಿಸ್ತೀನಿ ನಿಮಗೆ ಇವತ್ತು ಹೋಗೋದಾ.
ಈಗ ದಿನನಿತ್ಯದಲ್ಲಿ ಈಗ ಆಲ್ರೆಡಿ ನಮ್ಮ abhimanyu, ಧನಂಜಯ ಮತ್ತು ಭೀಮಾ, ಪ್ರಶಾಂತ, ಮಹೇಂದ್ರ, ಪ್ರಶಾಂತ್ ಇನ್ನೂ ಒರೆಸಿಲ್ಲ, ಮಹೇಂದ್ರ, ಈ ಆನೆಗಳಿಗೆಲ್ಲ ತೂಕದ ತಾಲೀಮೆಲ್ಲ ಆಗಿದೆ. ಇನ್ನು ನಾಳೆ ಏಕಲವ್ಯಂಗೆ ತಾಲೀಮನ್ನ ಮಾಡ್ತಾರೆ, ತೂಕದ ತಾಲೀಮನ್ನ. ಇವತ್ತಿಲ್ಲ. ಇನ್ನು ನಮ್ಮ ವೀರ abhimanyu ಕೂಡ ರೆಡಿಯಾಗಿ ನಿಂತಿದ್ದಾನೆ ತಾಲೀಮ್ಗೆ. ತಾಲೀಮ್ಗೆ ಹೊರಡೋ ಟೈಮ್ ಆಯಿತು. ಮಳೆ ಕೂಡ ಬರೋ ವಾತಾವರಣ ಇದೆ. ನೋಡ್ತಾ ಇರ್ಬೋದು ಈಗ ನಮ್ಮ ವೀರ abhimanyu AK-47 full ರೆಡಿಯಾಗಿ ನಿಂತಿದ್ದಾನೆ ಈಗ ತಾಲೀಮ್ಗೆ. ಸೊ ಈಗೆಲ್ಲ ಸಾಯಂಕಾಲ ತಾಲೀಮ್ಗೆ ಹೊರಡೋದಕ್ಕೆ ರೆಡಿ ಆಗ್ತಾ ಇದ್ದಾವೆ ಆನೆಗಳು. ಭೀಮಾ ಹೊಂಟೋಯ್ತು ಕಣ ಅಲ್ಲೇ. ಜನ ಕೂಡ ನೋಡ್ತಾ ಇರ್ಬೋದು ಈಗ.
ಬ್ರೋ ನೀನಿದೆಯಲ್ಲ ನನ್ನ ಕಾಪಾಡಕ್ಕೆ.
ಕಾಪಾಡಕ.
ಒಂದ್ಸರಿ ಎರಡು ಸರಿ.
ನಾಲ್ಕಾನಿ ಉಳಿಸ್ಬಿಟ್ರ.